ಕುಳ್ತನು ಅವನು ಅವ ಅರೀಕ್ಷಿತ ಮೆನಲ್ಕೆ. ಯಾರು ಹೇಳ್ತೀರ ನೀವು ಎದ್ಬಿಟ್ಟು ನಾನು ಹತ್ತು ಯೋಜನೆ ಆರ್ತೀನಿ ಕಣ್ರಿ ಅಂದ. ಮೇಲೆಳ್ದನ ಬಳಿಕ ಓರ್ವ ನಿಂಬಳಿಯಳೋರ್ವ ಕಲಿ ತನ್ನಾರ್ಪೆನುದ್ದಮಂ ಪೇಳಲು. ಇನ್ನೊಬ್ಬೆದ್ದ, ನಾನು ಹೇಳ್ ನಾನು ಎಷ್ಟು ಮಟ್ಟಿಗೆ ಹೇಳ್ತೀನಿ. ಇಪ್ಪತ್ತು ಯೋಜನೊರೆದನ ಗವಯಂ. ಆ ಗವಯ ಅನ್ನೋನು ನಾನು ಇಪ್ಪತ್ತು ಯೋಜನೆ ಆರ್ತೀನಪ್ಪ. ಗವಾಕ್ಷಂ ನಾಲ್ವತ್ತನೊರೆದನು. ಗವಾಕ್ಷನ ನಾನು ನಲವತ್ತು ನಲವತ್ತು ಯೋಜನೆ ಆರ್ತೀನಿ. ಒರೆದನಂತೆಯ ಗಂಧಮಾದನಂ ಪೇಳ್ದನ ಐವತ್ತನು. ಗಂಧಮಾದನನು ಐವತ್ತು ಆರ್ತೀನಿ ಅಂತ. ಮೈಂದನ ಅರವತ್ತನು. ಮೈಂದನ ಅರವತ್ತು. ಜಾಂಬವಂ ಮುದುಕನ ಎಂಬತ್ತನೊರೆದಂ. ನಾನು ಎಂಬತ್ತು ಯೋಜನೆ ಆರಬಲ್ಲೆ. ಜಾಂಬವ ಕಡೆಗೆ ವಾಲಿಸುತನಂಗದಂ. ಕೇಳ್ದಿರೈ ಜಾಂಬವನ ಸಾಮರ್ಥ್ಯಮಂ. ಹೇಳಿದ್ರ ಎಂಬತ್ತು, ನೀವೆಲ್ಲರೂ ಹೇಳಿದ್ರೆ ಹತ್ತು ಇಪ್ಪತ್ತು ಮೂವತ್ತು. ಏನ್ ಹೇಳ್ತಾನೆ ಮುದುಕ ಜಾಂಬವ, ಎಂಬತ್ತು ಯೋಜನ ಆರ್ತೀನಿ ಅಂತಾನೆ. ವಿನ ಸಾಮರ್ಥ್ಯಮಂ ಮತ್ತೆ ವಿನಯಮಂ ಪಿಂತವಂ ಜೌವನದೊಳಿರ್ದಂದು ನನ್ನ ತಂದೆಯ ನಾಣ್ಸಿ ತಲೆವಾಗುವಂತೆ ಲಂಘಿಸುತ್ತಿರ್ದನೆಂಬುದಂ ಕೇಳ್ದಿರೆ ಅಯ್ಯನಿಂ. ಈ ಮುದುಕಾಗಿ ಎಂಬತ್ತು ಯೋಜನ ಆರ್ತೀನಿ ಅಂತಾನೆ. ಮೊದಲು ಕೇಳಬೇಕಾಗಿತ್ತು ನೀನು, ಅವನು ಯುವಕದಲ್ಲಿದ್ದಾಗ ನಮ್ಮ ಅಪ್ಪ ಹೇಳ್ತಾ ಇದ್ರು ಎಷ್ಟು ಆರ್ತಾನೆ ಜಾಂಬವ ಅನ್ನೋ ಸುದ್ದಿನ ನಾನು ನಮ್ಮ ಅಪ್ಪನ ಬಾಯಲ್ಲಿ ಕೇಳಿದ್ದೇನೆ. ಮುನ್ನೀರ್ಗಳಂ ಕೆರೆಗೆ ಗೆತ್ತು ನೆಗೆದಾತ ನೀವೊತ್ತು ಮುಪ್ಪಿಂ ಕುರ್ಗಿ ನುಡಿದುದಂ ಕೇಳ್ದೆನಗೆ ಹೆಡೆಸೆಡೆಯುತೆ ತರುಣತಾ ಗರ್ವಂ. ಮುಪ್ಪಿನಲ್ಲಿ ಇದ್ಕೊಂಡು ಇಷ್ಟು ಆರ್ತೀನಿ ಅಂತಾನಲ್ಲ, ಎಂತಹ ಶಕ್ತಿವಂತ ಆಗಿದ್ದ. ನಿಶಾಕರ ಮುನಿಯ ಹತ್ಯೆಯಿಂದೆನಗೆ ಕಳಿವೋದುದೆನ್ನಯ್ಯ ನಿತ್ತ ಮಾಂತ್ರಿಕ ಶಕ್ತಿ. ಆ ಸಂಪಾತಿಯ ಗುರು ನಿಶಾಕರ ಮುನಿಗೆ ತಲೆ ಮೇಲೆ ಹೊಡೆದ್ಬಿಟ್ಟು ಸಾಯಿಸ್ಬಿಟ್ನಲ್ಲ ಇವನು. ಅವನು ಶಾಪ ಕೊಟ್ಟು ಹೇಳಿದ್ ಹೇಳಿ ಹೇಳಿ ಕಳಿಸಿದ್ನಲ್ಲ, ನನಗೊಂದು ಮಂತ್ರಶಕ್ತಿ ಇತ್ತು, ಅದು ನಮ್ ನನಗೆ ಶಾಪ ಹೊರಟೋಗ್ಬಿಟ್ಟಿದೆ, ಅದು ಬರ್ತಾ ಇಲ್ಲ. ಕೇಳಿ ಮಾದೊಡ ಮೆನಗೆ ಬಲ್ಮೆಯುತ್ತರಿಸಿ ಶತಯೋಜನ ಶರಧಿಯಂ. ನಾನು ನೂರು ಯೋಜನವನ್ನು ಆರಬಲ್ಲೆ ಹಂಗದ ಹೇಳ್ತಾ ಇದ್ದಾನೆ. ಪಿಂತೆ ಮರಳಲ್ಕೆನಗೆ ಬೇಳ್ಪ ಅದಟಿನೊಳೆ ಶಂಕೆ. ವಾಪಸ್ಸು ಹಾರಕ್ಕಾಗುತ್ತೋ ಇಲ್ವೋ ನನ್ನ ಕೈಲಿ, ನೂರು ಯೋಜನ ಹಾರಬಲ್ಲೆ, ಆದರೆ ಹಿಂದಿರುಗಿ ಹಾರುವ ಶಕ್ತಿ ನನಗಿದೆಯೋ ಇಲ್ವೋ ಗೊತ್ತಿಲ್ಲ. ಮುದಿಯ ಜಾಂಬವನೆತ್ತು ತಡೆದನ್ ಕುಮಾರನಂ. ಈ ಕಪಿಗಳು ಆರೋದಕ್ಕೆ ಒಂದು ಕತೆ ಚೆನ್ನಾಗಿದೆ, ಈಗಲೇ ಹೇಳಿ ಮುಗಿಸ್ಬಿಡೋಣ. ಈ ಯುದ್ಧ ಎಲ್ಲ ಮುಗಿದ್ಬಿಟ್ಟಿದೆ. ಯುದ್ಧ ಎಲ್ಲ ಮುಗಿದು ರಾಕ್ಷಸರು ಸುವಾನರ ಸೈನ್ಯ ಎಲ್ಲ ಅಯೋಧ್ಯೆಗೆ ಬಂದಿದೆ. ಈ ಬಂದ ಸೈನ್ಯನೆಲ್ಲ, ವಾನರ ಸೈನ್ಯನೆಲ್ಲ ಜನಕ ಮಹಾರಾಜ ಮೈಥಿಲೆ ಮಿಥಿಲಾ ನಗರಕ್ಕೆ ಕರೆದಿದ್ದಾನೆ. ಒಂದು ಔತಣ ಏರ್ಪಡಿಸ್ತೀನಿ ಬನ್ನಿ ನೀವೆಲ್ರಿಗೂ ಬನ್ನಿ ಅಂತ ಅಲ್ಲಿಗೆ ಕರೆದಿದ್ದಾನೆ. ಸಂತೋಷವಾಗಿ ಬಂದ್ರಲ್ಲ ವಾಪಸ್ ಅಂತ ಒಂದು ದೊಡ್ಡ ಔತಣ ಔತಣ ಮಾಡ್ಬಿಟ್ಟು ಎಲ್ರಿಗೂ ಬಡಿಸಿಸ್ಬಿಟ್ಟಿದ್ದಾನೆ. ಎಲ್ಲರೂ ಕೂತ್ಕೊಂಡಿದ್ದಾರೆ ಕಪಿಗಳು ಎಲ್ಲರೂ ಜಾಂಬವ.